ಅಲ್ಲ, ನೀ ಅಲ್ಲೆಲ್ಲ ಕಾಣ್ತಿದ್ದೆ, ಇವ ಅಲ್ಲೆಲ್ಲ ಕಾಣ್ತಿದ್ದೆ, ಇಲ್ಲೇ ಕಾಣ್. ಹ್ಞೂ ಸುಮಂತ್ ಇನ್ನು ಪಿಕಪ್ ಆತ ಗೈಸ್. ಹೊಸರಿ ಸುಮಂತ್ ನಂಗೆ ಒಂಚೂರು ಕ್ಲಾಶ್ ಆಗಿ ನಾವು ಸುಮಂತ್ ಯೂಟ್ಯೂಬಿಗೆ ಬರ್ತಿಲ್ಲ ಅಂದಿತ್ತು. ಬಂದ ನೋಡಿ, ಇವನಿಗೇನೋ ಕ್ಯೂರಿಯಾಸಿಟಿ ಆತಿತ್ತು, ಬೇರೆ ಮಂಡಿ ಬೇರೆ ಸೈಡ್ ಇತ್ತು ಅಂತ. ಇಬ್ರು ಮಾಡೋ ತಪ್ಪಂತ ಗೊತ್ತಾ ಗೈಸ್, ಇಲ್ಲಿ ಬಪ್ಪದ ಗಾಣಿ ಇಬ್ರು ಅಲ್ಲಿ ದೇವಸ್ಥಾನ ಥರ ಚಪ್ಪಲಿ ಬಿಟ್ಟು ಬಂದಿತ್ತು. ನಮಗೆ ಇಷ್ಟಿಷ್ಟೆಲ್ಲ ಹತ್ತಕ್ಕಿತ್ತು ಅಂತನೂ ಗೊತ್ತಿಲ್ಲ. ಚೆಕಿ ಇಲ್ಲಿದ್ದು ಇತಿಹಾಸ ನಾವು ಹುಡ್ಕ್ರೆ ನಮ್ಗೆ ತುಂಬ ಇತಿಹಾಸ ಸಿಕ್ಕತ್ತೆ. ಇಲ್ಲಿದ್ದು ಇತಿಹಾಸ ಹೇಳೋದಾದರೆ ಎಂತ ಗೊತ್ತಾ, ಇಲ್ಲಿ ನೀವು ಪ್ರೇಮಿಗಳ ಇತಿಹಾಸ ನೋಡ್ಬೋದು, ಶಿಲೆ ಶಿಲೆಯಲ್ಲೂ ಮರ ಮರಗಳಲ್ಲೂ ನೋಡ್ಬೋದು. ಇಲ್ಲಿದ್ದು ಇತಿಹಾಸ ಎಂತಂದರೆ, ನೀವು ಮನ್ಸಲ್ಲಿ ಪ್ರೀತಿ ಅದು ಹೋಗ್ಬೋದಂತೆ, ಆದರೆ ಮರ್ದಂಗೆ ಹೋತಿಲ್ಲ. ಸೊ ಅದಕ್ಕೆ ಮರ್ದಂಗೆಲ್ಲ ಕೆತ್ತಿ ಹೋಯ್ರಮ್ರ, ನಂಗೆ ಗೊತ್ತಿಲ್ಲ. ಇಲ್ಲಲ್ಲ ಇಲ್ಲಿ ಆಸುಪಾಸಿನ ಜನ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಹೇಳದ್ದು ನಿಮಗೆ ತೋರಿಸ್ತೆ ಕಾಣಿ. ಕೆಲವು ಅಂಧಕಾಲದ ಶಿಲ್ಪಿಗಳೆಲ್ಲ ಕೆತ್ತನೆ ಮಾಡಿದ್ದು ಕೆತ್ತನೆಗಳು ಅಲ್ಲ.
ಹ್ಮ್ ಹ್ಮ್
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಾಗೇಂದ್ರ ಪೂಜಾರಿ.
ನಾನು ಸುಮಂತ್.
ಇವತ್ತು ನಾವು ಅರಬಿ ಫಾಲ್ಸಿಗೆ ಬಂದಿತ್ತು ರಿವೀಲ್ ಮಾಡುವಂತ. ತುಂಬ ದಿನ ಟೈಮ್ ಆಯಿತು ವೀಡಿಯೋಸ್ ಹಾಕಿದೆ. ಸೊ ಇನ್ನು ಡೈಲಿ ವೀಡಿಯೋಸ್ ಬತ್ತು, ಇದಂತೂ ಪಕ್ಕ ಈ ಸರಿ ಪಕ್ಕ ಪಕ್ಕ ಅಂತ ಬತ್ತಿಲ್ಲ ಇದ್ದಿತ್ತು. ಸೊ ವಿಡಿಯೋ ಮಾಡುವ ಮತ್ತು ಪ್ಲೇಸ್ ಹೆಂಗಿತ್ತಂತ ರಿವೀಲ್ ಮಾಡೋಕೆ ಬಂದದ್ದು ಎಕ್ಸ್ಪೆಷಲಿ ಅಲ್ಲ ಸುಮಂತ್.
ಹ್ಮ್
ಹಾಪ ಬನ್ನಿ. ಎಲ್ಲ ಈಗ ಎಂತ ಇದೆ,
ಅರ್ಬಿ
ಅರಬಿ ಫಾಲ್ಸಿಗೆ ಬಂದಿದ್ದು. ಸೊ ಜನ ಇದ್ದಾರೆ ಮೇಲೆ ಹೋಯ್ಕ. ಸೊ ಇಲ್ಲಿಂದ ಫುಲ್ ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಇರುತ್ತೆ, ಮಾತ್ರ ನಮ್ಮದು ವಾಯ್ಸ್ ಓವರ್ ಇರುತ್ತೆ ಆಯ್ತಾ. ಇಲ್ಲೇ ಕಾಣಿ, ಈ ಕ್ಯಾಮ್ರಾ ಕಾಣಿ. ದಾರಿ ಅಂದ್ರೆ ಅಲ್ಲ, ಕಲ್ಲು ಚುಚ್ಚುದಿಲ್ಲ ನಿಂಗೆ? ಸಮ ಕಲ್ಲು ಚುಚ್ಚುತ್ತಿತ್ತು ಸುಮಂತ್.
ಸರ್.
ಹಾಂ, ನಾವೇ ಎಂಡೋರಿಗೋಪ್ಪ ಅಲ್ಲ, ಪ್ಲೇಸ್ ಸಕ್ಕತ್ತಿತ್ತಲ್ಲ. ಅಯ್ಯಬ್ಬ, ಮಾತ್ರ ಇಲ್ಲಿ ವೆದರ್ಸ್ ತುಂಬ ಕೂಲ್ ಇತ್ತು, ಬಟ್ ಸುಸ್ತು ಜಾಸ್ತಿ. ಯಾಕಂದರೆ ಅದಕ್ಕಲ್ಲ ಅಲ್ಲ, ಅಬ್ಬ ಸಾಕತ್ತಿತ್ತು ಮಾರೆ. ಅದ್ರಂಗೂ ಈ ಬ್ಯಾಗ್ ತಕ ಬಂದಿತ್ತಲ್ಲ, ಸ್ಕೂಟಿ ತಕ ಬಂದಿರೆ ಬ್ಯಾಗ್ ಇಡ್ಲಕ್ಕೆ ಐತೆ, ಬೈಕಲ್ಲ ಕಣ್ಕೊ ಬಿದ್ರೆ ಗೋವಿಂದ. ಅಬ್ಬ ಹ್ಞೂ ನಿಂಗೆ ಸುಸ್ತಾತಿಲ್ಲ? ಅಬ್ಬ ಅಯ್ಯಬ್ಬ, ನೀರಿಲ್ಲ, ಸೆಕಿಗಲ್ಲ, ಸೊ ನೀರಿಲ್ಲ ಗೈಸ್. ಬಟ್ ಒಂಥರ ಅಡ್ವೆಂಚರ್ ಥರ ಸುಸ್ತಾತಿತ್ತು. ಎಲ್ಲಿವರೆಗೆ ಇದಿತ್ತು ಗೊತ್ತಿಲ್ಲ, ಸೊ ಎಲ್ಲಿವರೆಗೆ ಎಂಡ್ ಇತ್ತಂತ ಕಾಮ ಎಕ್ಸ್ಪ್ಲೋರ್ ಅಂತ ಹೇಳೋಕಾತಿಲ್ಲ. ಒಂದು ಸೈಡ್ ಹಂಗೆ ಎಕ್ಸ್ಪ್ಲೋರು ಅನ್ಲಕ್ ಕಾಣಿಕೆ ಅಂತ ಅಂತ ಸುಮಂತನ ರಿಯಾಕ್ಷನ್ ಎಲ್ಲ ಸುಸ್ತ ಇಲ್ಲ. ಒಳ್ಳೇದು ಪ್ಲೇಸ್, ಸಕ್ಕತ್ತಿತ್ತು. ನಮಗೆ ಇಷ್ಟೊತ್ತರಿಗೆ ಗೊತ್ತಿರಲ್ಲ ಇದ್ದಿತ್ತು ಈ ಮಣಿಪಾಲ ಅಂತ ದೊಡ್ಡ ಸಿಟಂಗೆ ಇಂಥ ಒಂದು ಫಾಲ್ಸ್ ಇತ್ತಂತ. ಹಿಂಗೆ ಸುಮ್ಮನೆ ಕೂತ್ಕೊಂಡು ತುಂಬ ಟೈಮ್ ಆಯ್ತಲ್ಲ ವೀಡಿಯೋಸ್ ಮಾಡಿದೆ. ಸೊ ಹೀಗೆ ಕೂಕ ಪ್ಲ್ಯಾನ್ ಆಗ್ತಿತ್ತು ಒಂದು ವೀಡಿಯೋಸ್ ಮಾಡುವಂತ. ಅಷ್ಟೊತ್ತಿಗೆ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಕಾಣುತ್ತೆ ನಿಯರ್ ಬೈ, ಹಂಗೆ ಅಷ್ಟೊಳ್ಳೆ ಸಿಕ್ಕಲ್ಲ. ಸೊ ಅದಕ್ಕೆ ಫಾಲ್ಸ್ ನೋಡೋತ್ತಿಗೆ ಇಲ್ಲೊಂದು ಫಾಲ್ಸ್ ಇತ್ತಂತ ಗೊತ್ತಾಯ್ತು. ಸೊ ಇದೊಂದು ರಿವೀಲ್ ಮಾಡುವಂತ ಬಂತು. ಇದು ನಮ್ಮದು ತುಂಬ ಟೈಮ್ ಆದ್ಮೇಲೆ ಫಸ್ಟ್ ವೀಡಿಯೋ. ಇವತ್ತಿಂದ ಡೈಲಿ ವೀಡಿಯೋಸ್ ಬತ್ತು, ಇಂಥದ್ದೇ ಅಡ್ವೆಂಚರ್ ವೀಡಿಯೋಸ್ ಮಾಡುವ. ಇನ್ನು ತುಂಬ ತುಂಬ ಇನ್ನೂ ಅಡ್ವೆಂಚರ್ ಪ್ಲೇಸಸ್ಸನ್ನೆಲ್ಲ ರಿವೀಲ್ ಮಾಡುವ ಅಲ್ಲ. ನೀ ಅಲ್ಲೆಲ್ಲ ಕಾಣ್ತಿದ್ದೆ, ಇವ ಅಲ್ಲೆಲ್ಲ ಕಾಣ್ತಿದ್ದೆ, ಇಲ್ಲೇ ಕಾಣ್. ಹ್ಞೂ ಸುಮಂತ್ ಇನ್ನು ಪಿಕಪ್ ಆತ ಗೈಸ್. ಹೋದ ಸರಿ ಸುಮಂತ್ ನಂಗೆ ಒಂಚೂರು ಕ್ಲಾಶ್ ಆಗಿ ನಾವು ಸುಮಂತ್ ಯೂಟ್ಯೂಬಿಗೆ ಬರ್ತಿಲ್ಲ ಅಂದಿತ್ತು. ಬಂದ ನೋಡಿ, ಇವನಿಗೇನೋ ಕ್ಯೂರಿಯಾಸಿಟಿ ಆತಿತ್ತು, ಬೇರೆ ಮಂಡಿ ಬೇರೆ ಸೈಡ್ ಇತ್ತು ಅವನು. ಗೈಸ್ ಇನ್ನು ಮುಂದೆ ಹಾಪ ಕಾಂಬ ಎಂತೆಲ್ಲ ಇತ್ತಂತ ಬಿತ್ಕೊಂಡ್ರೆ ಮಾತ್ರ ಗೆಲ ಇರುತ್ತೆ
ಈ ಸೈಡಿಂದ ಬಾ.
ಕಾಂಬ. ಈಗ ನಾ ಬಂದಿದ್ದ ಪ್ಲೇಸ್ ಕಾಣಿ ಗೈಸ್, ಬ್ಯಾಕ್ಗ್ರೌಂಡ್. ಈಗ ಸ್ವಲ್ಪ ಸುಮಂತ್ ಕ್ಯಾರಿ ಮಾಡಲಿ. ಸುಮಂತ್ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಹಿಡ್ಕೊ ಹಿಡ್ಕೊ.
ಹಾಂ ಹೋಗ್ ನಡಿ ನಡಿ, ಹಂಗೆ ಮೇಲ್ ಮಾಡಬೇಡ, ಡೌನ್ ನೀನು ಸ್ಟ್ರೈಟಿಗೆ ಇಲ್ಲಿ.
ಎಲ್ಲಿಗೆ ಹೋಗ್ಬೋದು?
ಹಾಂ ಅಪ್ಪ ಒಂಚೂರು ಇರ, ಸುಮಂತಂಗೆಲ್ಲ ಹೇಳಿಕೊಡುವ ಗೈಸ್. ಅವನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ ಮಾಡ್ಕಲ್ಲ. ಸ್ವಲ್ಪ ಡೌನ್ ಮಾಡು ನೀನು, ಹೆಚ್ಚು ಮುಂದೆ ಹೋಗ್ಬೇಡ, ಕೈ ಮುಂದೆ ಮಾಡು. ಹಾಂ ಬ್ಯಾಗ್ ಬಾದಿತ್ತು ಸ್ವಲ್ಪ, ಬ್ಯಾಗ್ ಹಂಗೆ ಐಟಮ್ಸ್ ಇತ್ತಲ್ಲ.
ಕಾಂತೂರ್ನ ಪಲ್ಟಿ ಹೊಡಿತು.
ಒಳ್ಳೆ ಇತ್ತಲ್ಲ ಪ್ಲೇಸ್.
ಹ್ಮ್
ಇಲ್ಲಿ ನೀರಿಲ್ಲ ಸರ್ ಗೈಸ್, ಇಲ್ಲಿಗ ಪ್ರೆಸೆಂಟ್ ನೀರಿಲ್ಲ, ಅಂತಕಂದ್ರೆ ಸಿಕ್ಕಿಗಲ್ಲ ಬೇಸಿಗೆ ಬಂದಿದ್ರಿಂದ. ಸೊ ನೀರೆಲ್ಲ ಹಿಂಗಿ ಹೋಯ್ತಂದ್ರೆ, ಸೊ ಅದಕ್ಕೆ ಈಗ ಬರೀ ಕಲ್ಲು ಬಂಡಿಯೇ ಸೈ. ಆದರೂ ಬಂದಕ್ಕೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ಒಳ್ಳೆ ಪ್ಲೇಸಿಗೆ ಬಂದಿತ್ತಂತ. ಒಟ್ಟು ಸುತ್ತಕ್ಕೆ ಬಂದದ್ದು. ಒಂದು ಬದಿ ಹಂಗೆ ಪೊಲೀಸ್ ಎಲ್ಲ ಇರ್ತಾರಂತ, ಡಾಕ್ಯುಮೆಂಟ್ ಒಂಚೂರು ಗಾಡಿ ನಂಬರ್ ಪ್ಲೇಟ್ ಒಂಚೂರು ಸರಿ ಇಲ್ಲ ಅಯ್ಯಬ್ಬ ಅದಕ್ಕೆ. ಆಮೇಲೆ ಮತ್ತೆ ಅಂತಕಂದ್ರೆ ಮತ್ತೆಂತ ಅಂದರೆ ಮತ್ತೆಂತ ಇಲ್ಲ, ದಾರಿ ಮಿಸ್ ಆತಂತ. ಏನು ನಮಗೂ ಗೊತ್ತಿರಲ್ಲ ಫಸ್ಟ್ ಟೈಮ್ ಅಲ್ಲ. ಈ ಮಣಿಪಾಲ್ದಂಗೆ ಈ ಥರದ್ದಿತ್ತ ಇಲ್ಲ ಗೊತ್ತಿಲ್ಲಲ್ಲ ಪ್ಲೇಸ್. ಕೆಲವ್ರು ಫೇಕ್ ಹಾಕಿದ್ರೆ. ಸುಮ್ಮನೆ ಮುಂದಿಟ್ಟು ಸ್ವಲ್ಪ. ಇದು ಎಲ್ಲಿಂದ ನೀರು ಬರ್ತಿತ್ತಂತ ಗೊತ್ತಿಲ್ಲ ನನಗೆ.
ಹಿಡ್ಕೊ.
ಎಷ್ಟೊಂದು ರಿವೀಲ್ ಮಾಡು ಬಂದೆ. ಅಲ್ಲಿಗೆ ಎಂಡ್ ಆಯ್ತಾ? ಇಲ್ಲಲ್ಲ. ಹ್ಞೂ ಅಬ್ಬಾ ಸುಸ್ತಾಯ್ತು.
ಹ್ಮ್
ಸುಮಂತ್ ಕಾಣಿ. ಅಬ್ಬಾ
ಹಿಡ್ಕೊ. ಕಾಲ್ ಸ್ವಲ್ಪ ನೋವಾಯ್ತು.
ಹಾಂ
ಸುಮ್ಮನೆ ಕಾಲಾಕಿದ್ದು.
ಅಬ್ಬಾ ಸುಸ್ತಾಯ್ತು. ಇದು ಎಲ್ಲಿಂದ ನೀರು ಬರ್ತಿತ್ತಂತ ಗೊತ್ತಿಲ್ಲ ಅಲ್ಲ, ಈಗ ಹೈಟಲ್ಲಿ ನೀರಿಲ್ಲಲ್ಲ, ಸೊ ಗೊತ್ತಾತಿಲ್ಲ. ಫುಲ್ ನೆಕ್ಸ್ಟ್ ಟೈಮ್ ಎಂತ ಮಾಡೋ ಗೊತ್ತಾ ಗೈಸ್, ಇದು ಮಳೆಗಾಲದಲ್ಲೇ ಅಷ್ಟೊತ್ತಿಗೆ ಬಪ್ಪ, ಅಷ್ಟೊತ್ತಿಗೆ ಗೊತ್ತಾಗತ್ತೆ. ಅಬ್ಬಾ ಮೇಲ್ವರೆಗೆ ಬಂತು.
ಅಡಿಯಿಂದ ಬರ್ತಿತ್ತು,
ಹಾಂ
ಅಡಿಯಿಂದ ಬರ್ತಿತ್ತು.
ಸುಮಂತ ಹೇಳೋದು ಅಡಿಯಿಂದ ಬರ್ತಿತ್ತಮ್ಮ ನೀರು. ಹಾಂ ಅದು ಆಗಿರ್ಬೋದು, ಎಂತಕಂದ್ರೆ ಇಲ್ಲಲ್ಲ ನೀರಿಲ್ಲಲ್ಲ,
ಹಂಗೆ.
ಇಲ್ಲ ಯಾರ್ದೋ ಮನೆ ಬಂತು ಅಲ್ಲ.
ಹ್ಮ್
ಸುಸ್ತಾಯ್ತು. ಒಳ್ಳೆ ಪ್ಲೇಸ್. ಇಷ್ಟು ಮರಗಿಡ ಇದ್ರು ಗಾಳಿ ಕಮ್ಮಿ ಅಲ್ಲ, ಶೆಕಿ.
ಹ್ಮ್
ಗಣಿ ಸುಮಂತ್ ಇಬ್ರು ಮಾಡೋದು ತಪ್ಪಂತ ಗೊತ್ತಾ ಗಾಯ್ಸ್, ಇಲ್ಲಿ ಬಪ್ಪದ ಗಾಣಿ ಇಬ್ರು ಅಲ್ಲಿ ದೇವಸ್ಥಾನ ಥರ ಚಪ್ಪಲಿ ಬಿಟ್ಟು ಬಂದಿತ್ತು. ನಮಗೆ ಇಷ್ಟಿಷ್ಟೆಲ್ಲ ಹತ್ತಕ್ಕಿತ್ತು ಅಂತಲೂ ಗೊತ್ತಿಲ್ಲ. ಶೆಕಿ ಇಷ್ಟೇ. ಆಮೇಲೆ ನೀರಿತ್ತಲ್ಲ, ಈಗ ನೀರ ಹತ್ರ ಹೋಗಿ ಒಂಚೂರು ಅಲ್ಲೊಂದೆರಡು ಶಾರ್ಟ್ಸ್ ತಗೊಂಡು ಆಮೇಲೆ ಕಾಂಬೆ ಅಂತ ವಿಡಿಯೋಸ್ ಅಂತ. ಕಾಣಿ ಗಾಯ್ಸ್, ನಾವು ಬಂದದ್ದು ದಾರಿ ಹೆಂಗಿತ್ತು ನಿಮ್ಮ ಕಾಂಬಕ್ಕೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾತಿಲ್ಲ. ಗಟ್ಟಿ ಕಲ್ ಗೊಜ್ಜಿದ್.
ಫುಲ್ ಕಲ್ ಕಲ್ ಕಲ್. ಅಯ್ಯಬ್ಬ ಬಿದ್ಕಂತ ಇದ್ದೆ. ಇದ್ಕಣಿ ಸುಮಂತ್.
ಸಾಕು ಸಾಕು.
ಬಾ ಸುಮಂತ್, ಮುಂದೋಗಿ ನೀನು.
ಸಾಕು ಸಾಕು.
ಅಬ್ಬ ಕೂಕಂಬಲ್ಲ ಇಲ್ಲಿ ಸ್ವಲ್ಪ
ಹ್ಞೂ.
ಸಾಕಾಯ್ತು ಗೈಸ್. ಅಬ್ಬ ಇನ್ನು ಡೈಲಿ ವೀಡಿಯೋಸ್ ಮಾಡ್ಕ ಎಲ್ಲ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಎಲ್ಲ ಮಾಡಿ. ಆಲ್ರೆಡಿ ಒಳ್ಳೆ ರೀಚ್ ಇದ್ದಿತ್ತು, ನಾವೇ ತೆಕ್ಕೊಂಡದ್ದು ಕೈಯಾರೆ ಅಲ್ಲ ಸುಮಂತ್? ನಮಗಿಂತ ಈಗೀಗ ಶುರು ಮಾಡಿದವರಲ್ಲ ಎಷ್ಟೋ ಮೇಲವ್ರು. ನಾನು ಇವನಿಗೆ ಬಡ್ಕಂಡೆ ಬಡ್ಕಂಡೆ ಅಂದರೆ ಇವನಿಗೆ ಹೇಳ್ದೆ ನಾನು, ಮಾಡುವ ಮಾಡೋ ಯೂಟ್ಯೂಬ್ ಮಾಡು ಅಂತ. ಅವನು ಲೇಸಿ ಮಾಡ್ದ. ಮತ್ತು ಜಿಮ್ಮಿಗೆಲ್ಲ ಹಾಪ್ ಶುರು ಮಾಡಿದೆಲ್ಲ ನಾನು ವಾಪಸ್. ಸೊ ಅದಕ್ಕೆ ನಾನು ಬಿಟ್ಟೆ, ಮ್ಯಾಚ್ ಎಲ್ಲ ಬಂತಂತ. ಸೊ ಇನ್ನು ಹಂಗಾತಿಲ್ಲ, ಇನ್ನು ವೀಡಿಯೋಸ್ ಅಂತೂ ಡೈಲಿ ಅಂತ ಕಷ್ಟ ಆದ್ರೂ ಡೈಲಿ. ನಮ್ಮಿಬ್ಬರು ಟಾರ್ಗೆಟ್ ಒನ್ ಇಯರ್ ಪಕ್ಕ ಅಲ್ಲ, ಒನ್ ಇಯರ್ ಟಾರ್ಗೆಟ್ ಇತ್ತು. ಇನ್ನೂ ಒಳ್ಳೆ ಒಳ್ಳೆ ಪ್ಲೇಸಸ್ ಎಲ್ಲ ಹುಡ್ಕೋಕೆ ಶುರು ಮಾಡಿತ್ತು. ನಿಮ್ಗೆ ಯಾವ್ದಾದ್ರು ಪ್ಲೇಸ್ ಗೊತ್ತಿದ್ದರೆ ಕಮೆಂಟ್ ಹಾಕಿ ಆಯಿತಾ, ಅದನ್ನು ರಿವೀಲ್ ಮಾಡುವ. ನಮ್ಗೆ ಹಿಸ್ಟೋರಿಕಲ್ ಪ್ಲೇಸ್ ತುಂಬ ಬೇಕು, ಯಾಕಂದ್ರೆ ನಮ್ಮ ಇಬ್ಬರಿಗೂ ಹಿಸ್ಟೋರಿಕಲ್ ಪ್ಲೇಸ್ ಮತ್ತು ಹಿಡನ್ ಪ್ಲೇಸ್ ಕೆಲವುದೆಲ್ಲ ಹೈಡ್ ಆಗಿರುತ್ತಲ್ಲ ಪ್ಲೇಸಸ್ ಎಲ್ಲ, ಅದೆಲ್ಲ ತುಂಬ ರಿವೀಲ್ ಮಾಡೋದಂದ್ರೆ ಖುಷಿ ಹೆಚ್ಚಂದರೆ. ಮತ್ತು ಈ ಫಾಲ್ಸ್ ಮತ್ತು ಟೆಂಪಲ್ಸ್ ಎಲ್ಲ ನಾರ್ಮಲಾಗಿ ರಿವೀಲ್ ಮಾಡುತ್ತೆ, ಮೊದಲು ಮಾಡ್ತೈತಿ ಈಗಲೂ ಮಾಡುತ್ತೆ. ನಮ್ಮ ಈ ಸಣ್ಣ ಯೂಟ್ಯೂಬ್ ಚಾನಲ್ ಫ್ಯಾಮಿಲಿಗೆ ನೀವು ಸಹ ಜಾಯ್ನ್ ಆಗಿ ಅಲ್ಲ ಸುಮಂತ್. ಮತ್ತು ಮತ್ತಿಷ್ಟೇ ಸಪೋರ್ಟ್ ಮಾಡಿ ಅಷ್ಟೇ ಎಂಬುದು ನಿಮ್ಮ ಹತ್ರ. ನಮ್ಮದು ನಂದು Instagram I D Nagendra Poojary ಅಂತ ಇತ್ತು, ನಿಂದು
It's Sumanth.
It's Sumanth ಅಂತ ಇತ್ತು. ಅವನೀಗ ಚೇಂಜ್ ಮಾಡ್ತೆ, ಚೇಂಜ್ ಮಾಡಿಸ್ತೆ ನಾನು. ಮತ್ತು ನಮ್ಮದು N P Vlogs in ಕನ್ನಡಕ್ಕೆ ಗ್ಯಾರಂಟಿ ಎಲ್ಲರೂ ಫಾಲೋ ಮಾಡಿ. ಅದು ನಮ್ಮದು ಮೇಯ್ನ್ ಅಕೌಂಟ್ ಇನ್ಸ್ಟಾಗ್ರಾಮಂಗೆ. ಸೊ ನಮ್ದು ಎಂಥ ಅಪ್ಡೇಟ್ ಇದ್ದರೂ ಇನ್ಸ್ಟಾಗ್ರಾಮಿಂದ ನೀವು ಫಾಲೋ ಮಾಡೋರಾದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಕೆಳಗೆ ಡಿಸ್ಕ್ರಿಪ್ಷನ್ ಹಂಗೂ ಇನ್ಸ್ಟಾಗ್ರಾಮ್ ಅಕೌಂಟ್ ಇದು ಹಾಕಿರ್ತದೆ ಲಿಂಕ್, ಎಲ್ಲ ಹೋಗಿ ಫಾಲೋ ಮಾಡ್ಕೊಂಡು. ನಂದು ಪರ್ಸ್ನಲ್ ನಂದೇ ಅಕೌಂಟ್ ಇರುತ್ತಲ್ಲ ಇನ್ಸ್ಟಾಗ್ರಾಮ್ ಇದು, ಅದು ಹಾಕಿರ್ತೆ. ಆಮೇಲೆ ಇವಂದು ಹಾಕಿರ್ತೆ. ಇನ್ಸ್ಟಾಗ್ರಾಮಂಗೂ ಆ್ಯಕ್ಟಿವ್ ಆಗಿರುತ್ತೆ. ಈಗ ತುಂಬ ಟೈಮಿಂದ ನಾವಿಲ್ಲ ಅಂದರೆ ಇನ್ಸ್ಟಾಗ್ರಾಮಂಗೆಲ್ಲ ನಮ್ಮದು ಪರ್ಸ್ನಲ್ ಇದೆಲ್ಲ ಆ್ಯಕ್ಟಿವ್ ಇತ್ತು, but N P Vlogs in ಕನ್ನಡದಂಗೆ active ಇಲ್ಲ. ಸೊ ಇನ್ನೆಲ್ಲ ಸಮತ್ ಗೈಸ್, ನಿಮ್ಮದು ಒಂದು ಸಪೋರ್ಟ್ ಬೇಕಷ್ಟೆ. ಎಲ್ಲ ವೀಡಿಯೋಸ್ ಕಾಣಿ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಫ್ರೆಂಡ್ಸಿಗೆ, ಹಾಗೆ ನಿಮ್ಮದು ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ಲ ಹಾಗೆ ಅವರಿಂದ ಅವ್ರ ಫ್ರೆಂಡ್ಸಿಗೆ ಹಾಗೆ ಎಲ್ಲ ರೀಚ್ ಮಾಡಿಸಿ, ವೀಡಿಯೋಸ್ ಎಲ್ಲ ರೀಚ್ ಆಗಲಿ ಎಲ್ಲರಿಗೂ, ಹಾಗೆ ಎಲ್ಲ ಸಪೋರ್ಟ್ ಮಾಡಿಸಿ. ನಮ್ಮಿಂದ ಎಂಥಾರು ಮಿಸ್ಟೇಕ್ ಆದ್ರು ಅದನ್ನು ಹೇಳಿ, ನಮ್ಮಿಂದ ನಮ್ಮ ವೀಡಿಯೋಸ್ ಒಳ್ಳೆಯಾರು ಅದು ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಸಪೋರ್ಟ್ ಒಂದು ಯಾವತ್ತೂ ಇರಲಿ ಗೈಸ್. ಆಯ್ತು, ಈಗ ರಿಟರ್ನ್ ಹಾಪ್ ಆಯಿತಾ, ತುಂಬ ಹೊತ್ತಾಯ್ತಲ್ಲ ಬಂದು. ಓಕೆ ಬಾಯ್, ರಿಟರ್ನ್ ಹಾಪ ಅಬ್ಬ.
ಗೈಸ್, ಮತ್ತೊಂದು ಎಂತ ಗೊತ್ತಾ, ನೀವು ಎಲ್ಲರೂ ಇಂಥ ಪ್ಲೇಸಿಗೆ ಬರ್ತಿರಲ್ಲ, ಅವರಿಗೆಲ್ಲ ಒಂದು ರಿಕ್ವೆಸ್ಟ್ ಮಾಡೋದು ಎಂತ ಗೊತ್ತಾ, ನೀವೆಂಥರು ಫುಡ್ ಐಟಮ್ಸ್ ಅಂದರೆ ಈ ಚಿಪ್ಸ್, ಲೇಸ್ ಮತ್ತು ವಾಟರ್ ಬಾಟಲ್ ಎಲ್ಲ ಕ್ಯಾರಿ ಮಾಡಿದರೆ ಪ್ಲೀಸ್ ಅದನ್ನು ನೀವು ರಿಟರ್ನ್ ತಕೋಯಿನಿ, ಇಲ್ಲೆಲ್ಲ ಹಾಕಬೇಡಿ. ಇಲ್ಲಿ ಕಾಣಿ ತುಂಬ ಗೋಣಿ ಚೀಲದಿಂದ ಹಿಡಿದು ವಾಟರ್ ಬಾಟ್ಲ್ ಎಲ್ಲ, ಚಿಪ್ಸ್ ಪ್ಯಾಕೆಟ್, ಲೇಸ್ ಪ್ಯಾಕೆಟ್ ಎಲ್ಲದೂ ಇತ್ತು. ಇಂಥ ಪ್ಲೇಸ್ ಸಿಕ್ಕುದೇ ಈಗ ಈಗಲಿನ ಟೈಮ್ ಹಂಗೆ ರೇರ್ ಅಲ್ಲ. ಸೊ ಇದನ್ನು ಹಾಳು ಮಾಡಬೇಡಿ, ಇದನ್ನು ಉಳಿಸ್ಕೊಂಬನೆ. ನೀವು ತಕಬನ್ನಿ, ತಕಬ ಬೇಡ ಅಂತಲ್ಲ, ನಾವು ಕ್ಯಾರಿ ಮಾಡ್ತೀವಿ. ಈಗ ನಮ್ಮ ಹತ್ರನೂ ವಾಟರ್ ಬಾಟ್ಲ್ ಇತ್ತು, ಬಟ್ ಅದನ್ನು ಎಲ್ಲೂ ನಾವು ಬಿಸಾಕುದಿಲ್ಲ, ನಾವು ರಿಟರ್ನ್ ತಕೋತಿತ್ತು. ಹಾಗೆ ನೀವು ಇಲ್ಲೆಲ್ಲ ವೇಸ್ಟ್ ಅಂತ ಬಿಸಾಕಬೇಡಿ, ರಿಟರ್ನ್ ತಕೋ. ಯಾಕಂದರೆ ಇದು ಈಗ ಅಲ್ದಿರೋ ಬೇಸಿಗೆಗಾಲದಂಗೆ ಹರಿದು, ಬೇಸಿಗೆಗಾಲ ಈಗ ನೀರಿಲ್ಲ, ನೆಕ್ಸ್ಟ್ ಹೆಂಗೋ ಒಂದು ಇದು ಹರುಕ್ ಶುರು ಮಾಡಿ ನೀರೆಲ್ಲ ಹರಿಯುತ್ತಲ್ಲ, ಅಷ್ಟೊತ್ತಿಗೆ ಈ ಇದಿಷ್ಟು ಪ್ಲಾಸ್ಟಿಕ್ ಎಲ್ಲ ಎಲ್ಲೆಲ್ಲ ಸೇರುತ್ತಲ್ಲ, ಸೊ ಹಾಳತ್ತು, ಪೊಲ್ಯೂಷನ್ ಆತ್ತಲ್ಲ. ಸೊ ಅದಕ್ಕೋಸ್ಕರ ಅಲ್ಲ ಸುಮಂತ್, ಅವನದು ಒಟ್ರಾಸಿ ಒಂಥರ ನೇಗಿ, ನಾನು ಸೀರಿಯಸ್ ಹಂಗೆ ಹೇಳ್ರೆ ಅವ್ನು ಬೇರೆ ಥರನೇ ಇರುತ್ತೆ, ಅವ್ನು ಕಾಮ್ ಕೊಯ್ಬೇಡಿ ಹೆಚ್ಚು, ಅವ್ನು ಎಷ್ಟು ಪಿಕಪ್ ಆತ, ಅವನದೆಲ್ಲ ರಿಯಾಕ್ಷನ್ನು ಅದೇ ಇರುತ್ತೆ.
ಹ್ಮ್
ಸೊ ಅದಕ್ಕೆ ಸೊ ಇದೊಂದು ನಿಮ್ಮ ಹತ್ರ ರಿಕ್ವೆಸ್ಟ್ ಆಯಿತಾ, ಫಾಲೋ ಮಾಡಿ ಎಲ್ಲರೂ ಎಲ್ಲ ಪ್ಲೇಸಲ್ಲೂ ಸಹ. ಇಲ್ಲಿ ಕಣಿ ಗೈಸ್, ಇಲ್ಲೆಲ್ಲ ಬರೀ ಕಲಂ ಬಂದಿತ್ತು. ನಾವು ಇಲ್ಲಿ ಕಣಿ ಮೆಟ್ಟಲ್ಲ ಅಲ್ಲಿ ಕೆಳಗಿಟ್ಟು ನಾವು ಆಗ ಅಬ್ಸರ್ವ್ ಮಾಡಲಿ. ಈಗ ಕಣಿ ಬರೀ ಗ್ಲಾಸ್ ಓಡ್ ಮಿಸ್ ಆಗಿ ಕಾಲ ಹಾಕ್ರೆ ಅಷ್ಟೇ. ನಮ್ಮ ಸುಮಂತ್ ಅಣ್ಣ ಕಣಿ ನಂಗೆ ಅವನೇ ತೋರ್ಸದ್. ಸೊ ಇಲ್ಲೆಲ್ಲ ಪಪ್ತಿಗೆ ಚಪ್ಪಲೆಲ್ಲ ಹೈಕ ಬನ್ನಿ, ನಿಮ್ಮ ಪಾದರಕ್ಷೆನೆಲ್ಲ ಅಲ್ಲೇ ಬಿಟ್ಟಿಗೆ ಬಂದರೆ ದೇವಸ್ಥಾನ ಥರ ಎಂಥಾರು ಚುಚ್ಚಿ ಆಮೇಲೆ ಅಷ್ಟೇ.
ಮೇಲೂ ನೀರಿಲ್ಲ ಇಲ್ಲಿ. ಅಲ್ಲಿ ಅಷ್ಟರಲ್ಲೂ ನೀರು.
ಕಣಿ ಮಾತ್ರ ಒಳ್ಳೆ ಕ್ರಿಯೇಟ್ ಆಯಿತು, ಅಂದರೆ ಪ್ರಕೃತಿ ಸೌಂದರ್ಯ ಹಂಗಿತ್ತು ಕಣಿ
ಹೇಳು, ನೀರಿಲ್ಲ.
ಅಲ್ಲ ಸುಮಂತ್.
ಹ್ಮ್
ಅಲ್ಲ, ಅವ್ರಿಗೆ ಹೇಳು. ಇಲ್ಲ, ನೀರಿಲ್ಲ ಇಲ್ಲಿ.
ನೀರಿಲ್ಲ ನೀರಿಲ್ಲ.
ನೀರಿಲ್ಲ.
ಹ್ಞೂ
ಅಲ್ಲಿ ಅಷ್ಟೇ ಲಾಸ್ಟ್.
ಅಯ್ಯವ್ವ,
ಕೆಳಗಿಂದ ಕೆಳಗಿಂದ ಸ್ವಲ್ಪ.
ಈ ಪ್ಲೇಸ್ ಕಾಣಿ ಸಖತ್ತಿತ್ತು
ಇಲ್ಲ ಅಂತ ಮೇಲ್ ನೀರು. ನೋ ವಾಟರ್. ನೀವು ಸುಮ್ಮನೆ ಹೋಗೋದಿದ್ರೆ ಹೋಗ್ಬೋದು. No water.
Guys. ನಾವಿವತ್ತು ಬಂದಿತ್ತಲ್ಲ ಫಾಲ್ಸ್ ಇದ್ದು, ಇಲ್ಲಿದ್ದು ಇತಿಹಾಸ ನಾವು ಹುಡ್ಕ್ರೆ ನಮ್ಗೆ ತುಂಬ ಇತಿಹಾಸ ಸಿಕ್ಕತ್ತೆ. ಇಲ್ಲಿದ್ದು ಇತಿಹಾಸ ಹೇಳುವುದಾದ್ರೆ ಎಂತ ಗೊತ್ತಾ, ಇಲ್ಲಿ ನೀವು ಪ್ರೇಮಿಗಳ ಇತಿಹಾಸ ನೋಡ್ಬೋದು, ಶಿಲೆ ಶಿಲೆಯಲ್ಲೂ ಮರ ಮರಗಳಲ್ಲೂ ನೋಡ್ಬೋದು. ಇಲ್ಲಿದ್ದು ಇತಿಹಾಸ ಅಂತಂದರೆ ನೀವು ಮನ್ಸಲ್ಲಿ ಪ್ರೀತಿ ಅದು ಹೋಗ್ಬೋದಂತೆ, ಆದರೆ ಮರ್ದಂಗೆ ಹೋತಿಲ್ಲ. ಸೊ ಅದಕ್ಕೆ ಮರ್ದಂಗೆಲ್ಲ ಕೆತ್ತಿ ಹೋಯ್ರಮ್ರ, ನಂಗೆ ಗೊತ್ತಿಲ್ಲ. ಇಲ್ಲಲ್ಲ ಇಲ್ಲಿ ಆಸುಪಾಸಿನ ಜನ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಹೇಳದ್ದು ನಿಮಗೆ ತೋರಿಸ್ತೆ ಕಾಣಿ. ಕೆಲವು ಅಂಧಕಾಲದ ಶಿಲ್ಪಿಗಳೆಲ್ಲ ಕೆತ್ತನೆ ಮಾಡಿದ್ದು ಕೆತ್ತನೆಗಳು ಅಲ್ಲ, ಇರಿ ತೋರಿಸ್ತೆ ನೋಡಿ.
ಹ್ಮ್ ಹ್ಮ್
ಇಲ್ಲಿ ನೋಡಿ ಕೆತ್ತನೆಗಳ, ಇದು ಯಾವುದು ಶಿಲ್ಪಕಲೆಗೆ ಹೋಲ್ಸೋಕಾದಿಲ್ಲ ಆ ತರ ಕೆತ್ತನೆ. ಇದೇ ಹೊಸ್ತು ಯಾವ್ದು ಶಿಲೆ ಶಿಲ್ಪಿ ಕೆತ್ತದಷ್ಟೇ. ಇಲ್ಲೆಲ್ಲ ಕಾಣಿ ನೀವು ಪ್ರತಿ ಮರ ಮರದ ತುದೆಂಗೆಲ್ಲ ಕಾಣ್ಬೋದು. ಹ್ಮ್ ಯಾವ್ದೋ ಇಲ್ಲ ಐತಲ್ಲ ಈ ಮರದಲ್ಲಿ ನೋಡಿ, ಈ ಮರದಲ್ಲಿ ಆ ಮರದಲ್ಲೆಲ್ಲ ಅಂತೂ ಇತಿಹಾಸನೇ ಬರ್ದಿಟ್ಟಿರ್. ಯಾರು ರಾಜ ಆಳ್ವಿಕೆ ಮಾಡ್ದೇನೋ ಇಲ್ಲಿ ಈಗ. ಎಸ್ ಸಿ ಒಂಬ್ರ ಅಬ್ಬಾ, ಇದು ಏಳು ಕೆಡಿ. ಇದು ಇಲ್ಲಿನ ಇತಿಹಾಸ ನಾ ಕಂಡದ ಪ್ರಕಾರ. ಎಂತಕ್ಕ ಇದು ಯಾವ ರಾಜರದ ಕಾಲದ್ ಗೊತ್ತಿಲ್ಲ ನಂಗೆ. ಸೊ ಇಲ್ಲಿದ ಇತಿಹಾಸ ಇದು. ಸೊ ಅದಕ್ಕೆ ನಾವೆಂತ ಕಮೆಂಟ್ ಮಾಡೋದಲ್ಲ, ನಿಮ್ಗೂ ಸ್ವಲ್ಪ ತೋರ್ಸುವ ಅಂತ ಗಮ್ಮತ್ತ. ಗೈಸ್, ಇಲ್ಲಿ ಮಾತ್ರ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಲಕ್ ಮಾತ್ರ ಒಂದು ತೊಂದ್ರೆ ಅಂತಂದ್ರೆ ಇಲ್ಲಿ ಸೊಳ್ಳೆ ಕಾಟ ತುಂಬಾ ಇತ್ತು. ನಾವು ಸ್ವಲ್ಪ ಹೊತ್ತು ಸುಸ್ತಾಯ್ತು ಅಂತ ಕೂತ್ಕಂತ, ಸೊ ಕಚ್ಚಿ ಕಚ್ಚಿ ಅದು ಸಣ್ಣ ಸಣ್ಣದಲ್ಲ, ಇಷ್ಟಿಷ್ಟು ದೊಡ್ಡ ದೊಡ್ಡದಿತ್ತು, ಮೈಕೈ ಎಲ್ಲ ಗುಳ್ಳಿ ಆಯ್ತು. ನಿಮ್ಗೆ ತೋರ್ಸ ತೋರುದಿಲ್ಲ ಏನೋ ವಿಡಿಯೋದೆಲ್ಲ. ಸೊ ಇಲ್ಲಿತ್ತಲ್ಲ ಈಗ ಬೇಸಿಗೆ ಅಲ್ಲ, ಸೊ ಈಗ ಅಷ್ಟು ಲೈಕ್ ಇಲ್ಲ ಅಲ್ಲ, ಪ್ಲೇಸ್ ಒಳ್ಳೆ ಇತ್ತು, ಬಟ್ ನೀರ್ ಕಮ್ಮಿ ಇತ್ತಲ್ಲ. ಸೊ ಆದ್ರೂ ಚಂದ ತೋರುತ್ತೆ. ಇಲ್ಲಿ ಕಾಣಿ, ಇಲ್ಲಿ ನೀರ್ ಹರಿತ್ ಕಾಣಿ, ಫುಲ್ ಹರ್ಕ ಅನ್ಕೊಂಡ್ ಹಿಂಗ ಹಿಂಗೆ ಹೋಗಿ ಕೆಳಗೆ ಅಲ್ಲಿ ಪ್ಲೇಸ್ ಇತ್ತ, ಅದನ್ನು ಸಹ ತೋರಿಸ್ದೆ, ಕೆಳಗೆ ತೋರಿಸ್ದೆ ಆಯ್ತಾ. ಅಲ್ಲಿಗೆ ಹೋಗಿ ಅಲ್ಲಿ ಸ್ಪೀಡ್ ಬರ್ತಿತ್ತು ನೀರು, ಇಲ್ಲಿಂದ ಎಲ್ಲ ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ಪ್ಲೇಸ್ ಒಳ್ಳೆ ಇತ್ತು. ಮಾತ್ರ ಮೈಂಡ್ ಒಳ್ಳೆ ಒಂಥರ ಮೈಂಡ್ ಸೆಟ್. ನಾವು ಬಪ್ಪತಿ ಒಟ್ರಾಸಿ ಬಂದಿತ್ತು, ಮಾತ್ರ ಇಲ್ಲಿ ಬಪ್ಪು ಒಂಥರ ಮೈಂಡ್ ಸೆಟ್ ಒಳ್ಳೆ ಕೂಲ್ ಆಯ್ತಲ್ಲ, ಒಂಥರ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. Is place ಕಾಣಿ, ನೀರ್ ಕಮ್ಮಿ ಇತ್ತು, ಆದ್ರೂ ನೀರ್ ಹರ್ಕೋ ಹೋಗ್ಬೋದು ಎಷ್ಟು ಚಂದ ಕಾಣಿ. ಹಿಂಗೆ ಹೋಗಿ ಕೆಳಗೆ ಹೋಗಿ ಕೆಳಗೆ ತುಂಬಾ ಸ್ಪೀಡ್ ಬರ್ತಿತ್ತು ನೀರು. ಅಂದ್ರೆ ಅಷ್ಟಲ್ಲ, ಯಾರು ಫುಲ್ ಆ ನೀರಂಗೆ ಮುಳುಗಿ ಅಷ್ಟಲ್ಲ, ಒಂದ್ ಲೆವೆಲ್ ಬರ್ತಿತ್ತು. ಸೊ ಗೈಸ್, ನಮ್ದು ಇವತ್ತಿನ ವಿಡಿಯೋ ಇದೇ ಇರುತ್ತೆ. ನಿಮಗೆ video like like share and subscribe ಮಾಡಿ. ನೀವು ಸಪೋರ್ಟ್ ಮಾಡೋದಲ್ಲದೆ ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ ಅವ್ರ ಕೈಯಂಗೂ ಸಬ್ಸ್ಕ್ರೈಬ್ ಮಾಡಿಸಿ. ಹಾಗೆ ನೀವು ಕಾಮದಲ್ಲದೆ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋಸ್ ಆಯಿತಾ. ಮತ್ತು ಇಂಥದ್ದು ವಿಡಿಯೋ ಡೈಲಿ ಬರ್ತಿರುತ್ತೆ. ಇನ್ನು ಮೊದಲು ತುಂಬ ಟೈಮ್ ಗ್ಯಾಪ್ ಆಯ್ತಾ, ಸೊ ಇನ್ನು ಮುಂದೆ ಹಂಗಾತಿಲ್ಲ. ತುಂಬ ಫಾಲೋವರ್ಸ ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಹೇಳ್ತಿದ್ರಿ ವಿಡಿಯೋ ಹಾಕಿ ವಿಡಿಯೋ ಹಾಕಿ ಅಂತ. ನಾವು ಟ್ರೈ ಮಾಡ್ತಿದ್ವಿ, ಬಟ್ ಆಯ್ಲಿಲ್ಲ. ಇನ್ನು ಡೈಲಿ ವೀಡಿಯೋಸ್ ಬತ್ತು, ಇಂಥದ್ದೇ ತುಂಬ ಪ್ಲೇಸಸ್ ಬತ್ತು. ಮೊದಲು ಸಹ ಒಳ್ಳೆ ವೀಡಿಯೋಸ್ ಇತ್ತು, ಈಗ ನೆಕ್ಸ್ಟ್ ನೆಕ್ಸ್ಟ್ ಇದ್ರಕ್ಕಿಂತ ಒಳ್ಳೆ ವೀಡಿಯೋಸ್ ಬತ್ತಾ. ಸೊ ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ. Thank you for watching guys. Like, share and subscribe ಮಾಡಿ. ಸುಮಂತ್ ಸುಮಂತ್ ಇನ್ಮೇಲೆ ಪಿಕಪ್ ಆತ. Okay guys, bye.